Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಇವತ್ತು ನಾನು ನಮ್ಮ ಅಜ್ಜಿ ಮನೆಗೆ ಹೋಗಿ ಬರುವ ರೋಡಿನಲ್ಲಿ ಈ ನರ್ಸರಿ ಇರುವುದು. ರೋಡ್ ಬದಿಯಲ್ಲಿ ಇದೆ. ಈ ನರ್ಸರಿಯಲ್ಲಿ ಈಗ ತುಂಬ ಒಳ್ಳೆ ಕಲೆಕ್ಷನ್ ದಾಸವಾಳ ಗಿಡಗಳು ಕಲರ್ ಸೂಪರ್ ಆಗಿವೆ. ನೋಡಲು ಎರಡು ಕಣ್ಣುಗಳು ಸಾಲುವುದಿಲ್ಲ. ನೋಡುತ್ತಿದ್ದರೆ ನೋಡುವ ಆಸೆ ಹೆಚ್ಚಾಗುತ್ತದೆ. ಹಾಗೆ ಅವೆಲ್ಲ ಹೈಬ್ರಿಡ್ ಗಿಡಗಳು ಮತ್ತು ನಾಟಿ ದಾಸವಾಳ ಗಿಡಗಳು ಇದ್ದವು. ಸೇವಂತಿಗೆ ಗಿಡಗಳನ್ನು ನೋಡಿ ತುಂಬ ಖುಷಿಯಾಯಿತು. ಕಲರ್ ಕಲರ್ ಸೇವಂತಿಗೆ ಗಿಡಗಳು ಕಲರ್ಗಳಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದವು. ನಿತ್ಯ ಪುಷ್ಪ ಕಲರ್ ಸಹ ತುಂಬ ಚೆನ್ನಾಗಿದೆ. ಚಿಕ್ಕ ಗಿಡದಲ್ಲಿ ಚಿಂತಾಮಣಿ ಸಹ ತುಂಬ ಚೆನ್ನಾಗಿದೆ. ಜೀನಿಯ ಗಿಡದಲ್ಲೂ ಹೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಹಾಗೆ ಗುಲಾಬಿ ಗಿಡಗಳ ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಇದೆ. ನೋಡಲು ಅಸಾಧ್ಯ ವೆರೈಟಿ ವೆರೈಟಿ ಕಲರ್ ಗಿಡಗಳು ಈ ನರ್ಸರಿಯಲ್ಲಿ ಹೊಸದಾಗಿ ಗಿಡಗಳನ್ನು ತರಿಸಿದ್ದಾರೆ ಅನಿಸುತ್ತದೆ. ಒಂದಕ್ಕಿಂತ ಒಂದು ಗಿಡಗಳು ತುಂಬ ಚೆನ್ನಾಗಿದ್ದವು. ಅಲ್ಲಿಂದ ಬರಲು ಮನಸ್ಸೇ ಮನಸ್ಸೇ ಆಗಲಿಲ್ಲ. ಈ ನರ್ಸರಿಯಲ್ಲಿ ಹಣ್ಣಿನ ಗಿಡಗಳು, ನಿಂಬೆ ಗಿಡ ಎಲ್ಲ ದೊರೆಯುತ್ತದೆ. ಆದರೆ ಆ ವಿಡಿಯೋ ಮಾಡೋಕ್ಕಾಗಿಲ್ಲ, ಏಕೆಂದರೆ ಎಲ್ಲ ಹೂಗಳನ್ನು ನೋಡಿ ಮನಸ್ಸು ಖುಷಿಯಾಗಿದೆ ರಿಂದ ಬೇರೆ ವಿಡಿಯೋ ಮಾಡಲಿಲ್ಲ. ಈ ನರ್ಸರಿಯಲ್ಲಿ ಏನು ತರಲಿಲ್ಲ, ಒಂದೇ ಒಂದು ದಾಸವಾಳ ಗಿಡ ತಂದಿದ್ದೇನೆ. ಆ ಕಲರ್ ನನ್ನ ಗಾರ್ಡನ್ನಲ್ಲಿ ಇರಲಿಲ್ಲ ಅಂತ ಹೂವಿನ ಕಲರ್ ತುಂಬ ಚೆನ್ನಾಗಿದೆ, ತೆಗೆದುಕೊಂಡು ಬಂದಿದ್ದೇನೆ. ಆ ಕಲರ್ ಗಿಡನ ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. ಈ ನರ್ಸರಿ ಬಂದು ಕುಣಿಗಲ್ ಟು ತುಮಕೂರು ಮೈನ್ ರೋಡನಲ್ಲಿ ಇದೆ. ಈ ನರ್ಸರಿಯ ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದೆ ನೋಡಿ. ಈ ನರ್ಸರಿಯ ಅಡ್ರೆಸ್ ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.